ಸ್ವಲ್ಮೆಲು and welcome to our YouTube family Kudla Rampage. ಇವತ್ತು ಸೌಜನ್ಯನ ಪರ ಹೋರಾಟಗಾರರು ಡೆಲ್ಲಿಗೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಡೆಲ್ಲಿಗೆ ಮುಟ್ಟುವಾಗೆ ಎಲ್ಲರೂ ಕೂಡ ಸೌಜನ್ಯನ ಪರ ಹೋರಾಟಗಾರರು ಡೆಲ್ಲಿ ಚಲೋ ಅನ್ನೋ ಕೂಡ ನಡೆಸ್ತಾ ಇದ್ದಾರೆ. ನಮ್ಮೊಂದಿಗೆ ಇವತ್ತು ಕುಸುಮಾವತಿ ಮತ್ತೆ ಚಂದಪ್ಪ ಗೌಡರು ಮತ್ತೆ ಅವರ ಸೌಜನ್ಯನ ತಂಗಿಯಂದಿರು ಕೂಡ ಇದ್ದಾರೆ. ಮೇಡಮ್, ಏನ್ ಹೇಳ್ತೀರಾ ಅಂತೇಳಿ, ಡೆಲ್ಲಿ ಚಲೋ ನಡೆಸ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅಂತೇಳಿ, ಯಾತಕ್ಕೋಸ್ಕರ ಡೆಲ್ಲಿ ಚಲೋ ನಡೆಸ್ತಾ ಇದ್ದಾರೆ ಅಥವಾ ಯಾತಕ್ಕೋಸ್ಕರ ಡೆಲ್ಲಿ ಚಲೋ ಮಾಡಬೇಕು ಅನ್ನುವಂತಹ ಪ್ಲಾನ್ ಬಂದಿರುವಂತದ್ದು ಅಂತ ಹೇಳಿ?
ಹನ್ನೊಂದು ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೇವೆ, ಮಗಳಿಗೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ. ಇದುವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ಎಂ ಪಿ ಎಮ್ ಎಲ್ ಎಗಳ ಹತ್ರ ಹೋಗಿ ನಾವು ಕೇಳಿದ್ದೇವೆ, ಮೋದಿ ಹತ್ರ ನಮ್ಮನ್ನು ಕರ್ಕೊಂಡು ಹೋಗಿ ಅಂತ. ಅವರು ಇಷ್ಟುವರೆಗೂ ಕರ್ಕೊಂಡೋಗಿಲ್ಲ. ನಾವು ನ್ಯಾಯದ ಪರವಾಗಿ ಇನ್ನೂ ಕೂಡ ಮೋದಿಯವರಿಗೆ ಡೆಲ್ಲಿಯವರಿಗೆ ಮುಟ್ಟಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಡೆಲ್ಲಿಯಲ್ಲಿ ಹೋಗಿ ಒಂದು ಸಭೆಯನ್ನು ಮಾಡಿ ಒಂದು ನಮಗೆ ನ್ಯಾಯ ಕೊಡಿಸುವಂತ ಮೋದಿ ಹತ್ರ ಒಂದು ಅಲ್ಲಿ ಪ್ರತಿಭಟನೆ ಮಾಡಿ ಅವರ ಹತ್ರ ನಮಗೆ ನ್ಯಾಯ ಕೊಡಿಸ್ಬೇಕಂತ ಇವತ್ತು ಹೊರಟಿದ್ದೇವೆ ಡೆಲ್ಲಿಗೆ.
ಓಕೆ ಓಕೆ ಅಂತ ಹೇಳಿದ್ರೆ ಎಂ ಪಿ ಎಮ್ ಎಲ್ ಎಗಳು ನಿಮ್ಮನ್ನು ಮೋದಿ ಹತ್ರ ಕರ್ಕೊಂಡು ಹೋಗ್ತೀವಿ, ಮೋದಿ ಹತ್ರ ಮಾತಾಡಿಸ್ತೀವಿ, ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ವಿಚಾರದಲ್ಲಿ ಭರವಸೆಯನ್ನು ಕೂಡ ಕೊಟ್ಟಿದ್ರು ಕೆಲವು ತಿಂಗಳ ಹಿಂದೆ. ಸೊ ಅದಕ್ಕಾಗಿ ಯಾವುದೇ ಅವರಿಂದ ಪ್ರತಿಕ್ರಿಯೆ ಬರಲಿಲ್ಲ. ಇದುವರೆಗೂ ನಿಮಗೆ ಮೋದಿಗೆ ಆಗಿರ್ಬೋದು, ಸೆಂಟ್ರಲ್ಗೆ ಆಗಿರ್ಬೋದು ಮುಟ್ಟಿಸುವಂತಹ ಪ್ರಯತ್ನವನ್ನು ಮಾಡಿಲ್ಲ. ಅದಕ್ಕೋಸ್ಕರ ನೀವು ಡೆಲ್ಲಿ ಚಲೋ ಮಾಡಿ ಮೋದಿಗೆ ಮನವಿ ಕೊಡುವಂತಹ, ಮೋದಿಗೆ ಮನವಿ ಮಾಡುವಂತಹ ವಿಚಾರವನ್ನು ಮಾಡ್ತಾ ಇದ್ದೀರಾ.
ಖಂಡಿತ ಖಂಡಿತ ಮೋದಿಯವರಿಗೆ ಅಂದರೆ ಇದುವರೆಗೂ ಮುಟ್ಟಿಲ್ಲ ಅಂತ ನಮಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಇವತ್ತು ಡೆಲ್ಲಿಗೆ ನಾವು ಸಾರ್ವಜನಿಕರು ಸೇರಿ ಅಲ್ಲಿ ಪ್ರತಿಭಟನೆ ಮಾಡಿ ಅವರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಂತ ಇವತ್ತು ಡೆಲ್ಲಿಗೆ ನಾವು ಹೊರಟಿದ್ದೇವೆ.
ಓಕೆ, ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಸ್ವಯಂ ಪ್ರೇರಿತರವಾಗಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವರ ಕೆಲಸವನ್ನು ಬಿಟ್ಟು ಒಂದು ವಾರ ಡೆಲ್ಲಿ, ಮಂಗಳೂರಿಂದ ಡೆಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಸಾಧಾರಣ ನೂರು ನೂರೈವತ್ತು ಜನ ಬಂದಿದ್ರು ನಿಮ್ಮ ಜೊತೆಗೆ. ಸೊ ಅವರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ, ಒಂದು ವಾರ ಅಲ್ಲೇ ನಿಲ್ಲಬೇಕು. ಸೊ ಏನ್ ಹೇಳ್ತೀರಾ ಅಂತ ಹೇಳಿ ಈ ಜನರ ಪ್ರೀತಿಗೆ ಅಥವಾ ನ್ಯಾಯ ಸಿಗಬೇಕು ಅನ್ನುವಂತಹ ತುಡಿತ ಅವರಲ್ಲೂ ಇದೆ, ಇದರ ಪ್ರ ಇದಕ್ಕೆ ಏನ್ ಹೇಳ್ತೀರಾ ಅಂತ ಹೇಳಿ?
ಅಂದರೆ ನಮಗೆ ಜನಗಳಿಗೆ ಸೌಜನ್ಯಗೊಂದು ನ್ಯಾಯ ತೆಗೆದುಕೊಡ್ಬೇಕನ್ನುವಂಥದ್ದು ಅವ್ರದ್ದೊಂದು ಆಸೆ ಇದೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಖಂಡಿತ. ಅಂದರೆ ಬರ್ಬರವಾಗಿ ಹತ್ಯೆ ಮಾಡಿ ಅತ್ಯಾಚಾರ ಮಾಡಿ ಇವರು ಬಿಸಾಡಿದ್ದಾರೆ ಅಂದರೆ ಒಂದು ಮಗುವಿಗೆ ನ್ಯಾಯ ಇಲ್ಲವೇ ಅನ್ನುವಂಥದ್ದು ಅವರಿಗೆ ಒಂದು ಇದು ಇರುತ್ತೆ, ಅಂದರೆ ನೋವಿರುತ್ತೆ. ಮ ಆ ಹೆಣ್ಣು ಮಗುವಿಗೊಂದು ನ್ಯಾಯ ಕೊಡಿಸ್ಬೇಕಂತ ಎಲ್ಲರೂ ಸಾವಿರಾರು ಜನ ಸೇರಿ ಹೋರಾಟ ಮಾಡಿದ್ದೇವೆ ನಾವು. ಅದರಲ್ಲಿ ಕೂಡ ಡೆಲ್ಲಿಗೆ ಚಲೋ ಅಷ್ಟು ಜನ ಸೇರಿ ಸೌಜನ್ಯಗೆ ನ್ಯಾಯ ತೆಗೆದು ಕೊಡಿಸ್ಬೇಕನ್ನುವಂಥದ್ದು.
ತುಂಬ ಒಂದು ಖುಷಿ ಆಗ್ತಾ ಇದೆ. ಯಾಕಂದರೆ ನನ್ನ ಹನ್ನೆರಡು ವರ್ಷದಿಂದ ಹೋರಾಟ ನಡೀತಾನೇ ಇದೆ ಅಲ್ಲಿ. ಇನ್ನೂ ನ್ಯಾಯ ಸಿಕ್ಕಿಲ್ಲ. ನನ್ನ ಅಕ್ಕ ಅಂತ ಅಕ್ಕ ಮಾತ್ರ ಅಲ್ಲಿ ಎಷ್ಟೋ ಹೆಣ್ಮಕ್ಳಲ್ಲಿ ಡೆತ್ ಆಗಿದೆ, ರೇಪಾಗಿ ಬಿಸಾಕಿದ್ದಾರೆ. ಅದಕ್ಕೆ ಎಲ್ರಿಗೂ ನ್ಯಾಯ ಸಿಗಬೇಕಲ್ಲ, ಇನ್ನೂ ಅಂಥ ಘಟನೆ ಅಲ್ಲಿ ನಡಲೇಬಾರ್ದು ಧರ್ಮಸ್ಥಳದಲ್ಲಿ. ಅದಕ್ಕೋಸ್ಕರ ನಾವು ಡೆಲ್ಲಿ ಚಲೋ ಮಾಡಿ ಪ್ರಧಾನಿ ಮೋದಿ ಹತ್ರ ಕೇಳ್ತಾ ಇದ್ದೀವಿ, ಹೆಣ್ಮಕ್ಳ ರಕ್ಷಣೆ ಮಾಡಿ, ಇನ್ಯಾವ ಘಟನೆನೂ ಅಲ್ಲಿ ನಡಿಬಾರ್ದು, ಅಲ್ಲಿ ಎಲ್ಲ ಹೆಣ್ಮಕ್ಳು ಬದುಕಬೇಕು ಅಂತ ನಮ್ಮದೊಂದು ನಿರ್ಧಾರ ಆಗಿದೆ. ಹೋಗ್ತಾ ಇದ್ದೀವಿ ಅಲ್ಲಿ, ಪ್ರತಿಭಟನೆ ಮಾಡೇ ಮಾಡ್ತೀವಿ. ನನ್ನ ಅಕ್ಕನಿಗಂತೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಮ್ಮ ಭರವಸೆ ಇದೆ.
ಇದಿಷ್ಟು ಸೌಜನ್ಯನ ಫ್ಯಾಮಿಲಿಯವರ ಮಾತು ಅಂತ ಹೇಳಿದ್ರೆ, ಇದುವರೆಗೂ ಯಾರಿಗೆ ಮುಟ್ಟಬೇಕು ಆ ವಿಚಾರ ಖಂಡಿತವಾಗ್ಲೂ ಮುಟ್ಲ ಮುಟ್ಟಿಲ್ಲ. ಸರ್ಕಾರದ ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಕರ್ಕೊಂಡು ಹೋಗ್ತೀವಿ, ಮಾಡ್ತೀವಿ, ಹೋಗ್ತಾ ಇದೆ, ನಿಮಗೆ ನ್ಯಾಯ ಅನ್ನೋದು ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಈ ರೀತಿಯ ಡಿಲೇ ಪ್ರೊಸೆಸ್ ನಡೀತಾ ಇದೆ. ಆದರೆ ಈ ಡಿಲೇ ಪ್ರೊಸೆಸ್ ಬೇಕಾಗಿಲ್ಲ ಅನ್ನುವಂಥ ವಿಚಾರ. ಯಾಕೆಂತ ಹೇಳಿದ್ರೆ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಒಂದು ವಿಶೇಷ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ಅಕ್ವಿಟಲ್ ಕಮಿಟಿ ರಚನೆ ಆಗಿದೆ, ಅದರ ಕೂಡ ಪ್ರೊಸೆಸ್ ಏನು ಅಂತ ಹೇಳಿ ಗೊತ್ತಿಲ್ಲ. ಒಂದಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ, ಇದುವರೆಗೂ ನ್ಯಾಯ ಸಿಕ್ಕಲಿಲ್ಲ. ಸೊ ಅದಕ್ಕೋಸ್ಕರ ಡೆಲ್ಲಿ ಚಲೋ ಮಾಡುವ ಮೂಲಕ ಖಂಡಿತವಾಗ್ಲೂ ಪ್ರಧಾನಿಯ ಮೇಲೆ ನಂಬಿಕೆ ಇದೆ, ಇದಕ್ಕೆ ತಕ್ಕದಾದಂತಹ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಅಥವಾ ಸೌಜನ್ಯಳಿಗೆ ನ್ಯಾಯವನ್ನು ದೊರಕಿಸಿ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಉದ್ದೇಶದಿಂದ ಒಂದು ಮತ್ತು ಎರಡು ತಾರೀಕಿಗೆ ಜಂತರ್ ಮಂತರಲ್ಲಿ ಪ್ರತಿಭಟನೆ ಕೂಡ ನಡೆಯಲಿಕ್ಕಿದೆ. ಖಂಡಿತವಾಗ್ಲೂ ಯಾರೆಲ್ಲ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅನ್ನುವ ಉದ್ದೇಶದಲ್ಲಿ ಇದ್ದೀರಾ, ಎಲ್ಲರೂ ಬಂದು ಜಾಯಿನ್ ಆಗಿ ಅಂತ ಹೇಳಿ ಕೇಳ್ಕೊಳ್ತೇನೆ.